Nagaratna ma'am, Kannada teacher, ಅವ್ರಿಗೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಇವರು PE teacher ನಮ್ಮ ಸ್ಕೂಲಲ್ಲಿ. ಪಾಪ ಬೆವ್ತೋಗ್ಬಿಟ್ಟಿದ್ದಾರೆ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ನಮ್ಮ ಹಸ್ಬೆಂಡ್ ಜಸ್ಟ್ ಕಂಪ್ನಿಗೆ ಹೋದರು. ಸೊ ನೆನ್ನೆ ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಬಟ್ಟೆನ ಅಲ್ಲಿ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ. ಸೊ ನೋಡಿ, ಈ ಕಲರ್ ಡ್ರೆಸ್ ನಾನು ತೊಗೊಂಡಿದ್ದೀನಿ. ಡಿಸ್ಕೌಂಟ್, ಒಳ್ಳೆ ಡಿಸ್ಕೌಂಟಲ್ಲಿ ಕೊಟ್ಟರು, ತುಂಬಾ ಇಷ್ಟ ಆಯಿತು. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ನೀವು ಒಂದು ಸರಿ ವಿಸಿಟ್ ಮಾಡಿ. ಲಗ್ಜೀಸ್ ಅಂಗಡಿ. ನನಗೂ ಮತ್ತು ನಮ್ಮ ಹಸ್ಬೆಂಡ್ಗೂ ಸೇಮ್ ಇದೇ ಕಲರಲ್ಲಿ ತೊಗೊಂಡ್ವಿ. ಬಾಬಂಗೆ ಮರೂನ್ ಕಲರಲ್ಲಿ ತೊಗೊಂಡಿದ್ದೀವಿ. ಇವತ್ತು ಈವ್ನಿಂಗು ಮಮ್ಮಿಗೂ ಸೀರೆ ತೊಗೋಬೇಕು. ಅದು ಸ್ವಲ್ಪ ಮರೂನ್ ವೆರೈಟಿಯಲ್ಲೇ ಹುಡುಕ್ತೀವಿ, ಮ್ಯಾಚಿಂಗ್ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಈವ್ನಿಂಗ್ ಬಂದ ತಕ್ಷಣವೇ ನಾವು ಹೊರಡಬೇಕು. ಈವ್ನಿಂಗ್ ಬಂದ ತಕ್ಷಣ ನಾವು ಹಳ್ಳಿಗೆ ಹೊರಡಬೇಕು. ಹಾಗಾಗಿ ಏನೂ ಕೆಲಸ ಇರಬಾರ್ದು ಅಂತೇಳಿ ಮಾರ್ನಿಂಗೆ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಇದನ್ನು ಜೋಡಿಸಿ ರೆಡಿಯಾಗಿ ಹೋಗಬೇಕು ಸ್ಕೂಲಿಗೆ. ಸೊ ಫಿತ್ರ ಎಲ್ಲ ಕೊಡಬೇಕಲ್ಲ, ಇವಾಗಲಿಂದನೇ ಶುರು ಆಗ್ತಾ ಹೋಗುತ್ತೆ. 15ನೇ ರೋಜಾ ಮುಗಿದ್ಮೇಲೆ ಫಿತ್ರ ಎಲ್ಲ ಕೊಡಬೇಕು ನಾವು. ಸೊ ಹಾಗಾಗಿ ಶಿಕಾರಿಪುರದಿಂದ ಒಬ್ಬರು ಹಜರತ್ ಬರ್ತಾರೆ. ಸೊ ಅವರಿಗೆ ದಾವತ್ ಕೊಡಬೇಕು. ಸೊ ಫಿಶ್ ತೊಗೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಈವ್ನಿಂಗ್ ತನಕ ಏನೇನಾಗುತ್ತೆ. ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಬಾಕಿ ಇದೆ. ಮಮ್ಮಿಗೆ ಸೀರೆ ತೊಗೋಬೇಕು, ಹಾಗೆ ನನಗೆ ಸ್ಲಿಪ್ಪರು, ವಿಹಾನ್ಗೆ ಶೂಸ್ ತೊಗೋಬೇಕು. ಸೊ ಈವ್ನಿಂಗ್ ನಾವು ಕಂಟಿನ್ಯೂ ಮಾಡ್ತೀವಿ ವ್ಲಾಗ್. ಮಾರ್ನಿಂಗ್ ಟು ಆಫ್ಟರ್ನೂನ್ ತನಕ ಎಕ್ಸಾಮ್ ಇರುತ್ತೆ ಮಕ್ಕಳಿಗೆ. ಆ ಎಕ್ಸಾಮ್ ಬರೆದ್ಬಿಟ್ಟು ಅವರು ಮನೆಗೆ ಹೋಗ್ತಾರೆ. ಸೊ ನಾವು ಈವ್ನಿಂಗ್ ತನಕ ಇರ್ತೀವಿ ಟೀಚರ್ಸು. ಸೊ ಕರೆಕ್ಷನ್ಸ್ ವರ್ಕ್ ಸ್ವಲ್ಪ ಪೆಂಡಿಂಗ್ ಇತ್ತು, ಕರೆಕ್ಷನ್ಸ್ ವರ್ಕ್ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ನಾನು ಮ್ಯಾಥ್ಸ್ ಕರೆಕ್ಷನ್ ವರ್ಕ್ ಮುಗಿಸ್ಕೊತಾ ಇದ್ದೀನಿ. ಉಳಿದಿರೋ ಟೀಚರ್ಸು ಅವ್ರವ್ರ ಕರೆಕ್ಷನ್ ವರ್ಕ್ ಎಲ್ಲ ಮುಗಿಸ್ಕೊತಾ ಇದ್ದಾರೆ. ಸೊ ಏಪ್ರಿಲ್ 2 ಒಳಗೇ ರಿಸಲ್ಟ್ ಇರೋದ್ರಿಂದ ನಾವು ಬೇಗ ಎಲ್ಲ ಕೆಲಸ ಮುಗಿಸ್ಕೋಬೇಕು. Marks card writing, paper correction ಎಲ್ಲನೂ. ನಮ್ಮ 10th ಮಕ್ಕಳು, ನಾಗರತ್ನ ಮ್ಯಾಮ್ ಕನ್ನಡ ಟೀಚರ್, ಅವ್ರಿಗೊಂದು ಗಿಫ್ಟ್ ಕೊಟ್ಟಿದ್ದಾರೆ. ನೋಡೋಣ ಗಿಫ್ಟಲ್ಲಿ ಏನಿದೆ ಅಂತೇಳಿ.
ನೀವು 10th A ಕ್ಲಾಸಿಗೆ ತೊಗೊಂತಾರೆ ಕ್ಲಾಸ್.
ಹಾಂ, ಇವಾಗ ಹೋಗ್ತಾ ಹೋಗ್ತಾ.
ಏನಿರ್ಬೋದು ಮ್ಯಾಮ್, ಗೆಸ್ ಮಾಡಿ.
I don't know ಪಾ. I will see.
Earrings. I think so.
Girls gave, no?
Not means all girls. ಬೆಳ್ಳಿ.
Only one girl?
One girl. Oh my God.
What it is? Bangles, right?
Elephants.
Wow.
Cute elephants.
ಹೋಯ್ತು. Nice. Two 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 animal.
Open it ma'am.
Stand, I think.
Yeah, it's a showpiece. You keep it in your entrance, ma'am.
Wow, so cute.
Cutie cutie. ಹೋಗಿ ಬಂದ
ma'am, ಅಲ್ಲಿ ಒಂದೊಂದು ಕ್ಲಾಸಿನ ಟೀಚರ್ಸ್
ಇಲ್ವಾ?
When you keep this side.
ಯಾವ್ಯಾವ ಕ್ಲಾಸಿಗಿಲ್ಲ?
ಅಲ್ಲಿ ಹಾಸ್ಟೆಲ್ ಟೀಚರ್ಸಿಗೆ ಕೇಳೋಕ್ಕಾಗದೆ ಇಲ್ಲ ಮ್ಯಾಮ್, ಅದಕ್ಕೆಲ್ಲ
Wow. It is not looking. ಹೇಳಿ ಮ್ಯಾಮ್, ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ? ಖುಷಿ ಆಯ್ತಾ?
ತುಂಬ ಖುಷಿ ಆಯಿತು. Thank you ಬೆಲ್ಲಿ, ನೈಸ್.
ನಮ್ಮ 10th ಮಕ್ಕಳು ಜ್ಯೋತಿ ಮ್ಯಾಮ್ಗೂ ಗಿಫ್ಟ್ ಕೊಟ್ಟಿದ್ದಾರೆ. ನೋಡೋಣ ಏನಿದೆ ಇದರಲ್ಲಿ ಅಂತ. ಇವರು PE teacher ನಮ್ಮ ಸ್ಕೂಲಲ್ಲಿ. ಏನಿರ್ಬೋದು ಮ್ಯಾಮ್, ಗೆಸ್ ಮಾಡಿ.
ಏನೋ ಮ್ಯಾಮ್, ಗೆಸ್ ಮಾಡೋದು ನಾವು ಝೀರೋ.
ಇದು ಯಾರು ಕೊಟ್ಟಿದ್ದು?
ಬೆಳ್ಳಿ.
ಓ, ಬೆಳ್ಳಿ ಎಲ್ರಿಗೂ ಕೊಟ್ಟಿದ್ದಾಳಾ?
ಬೆಳ್ಳಿನ ಬಿಟ್ಟು ಯಾರು ಮ್ಯಾಮ್ ಕೊಡ್ತಾರೆ?
ನಾಗರತ್ನ ಮ್ಯಾಮಿಗೆ ಶೋಕೇಶ್ ಪೀಸ್ ಕೊಟ್ಟಿದ್ದು, ಆನೆ ಥರದ್ದು ಎರಡು. ಅಯ್ಯೋ, ನಿಮಗೂ ಸೇಮ್.
ಹ್ಞೂ.
ವಾವ್,
ಶೋಪೀಸ್.
ನೈಸ್ ಅಲ್ಲ?
ಹ್ಞೂ.
ಓಪನ್ ಮಾಡಿ ಮ್ಯಾಮ್, ಅದು ಸೇಮ್. ಏನು ಹೇಳ್ತೀರಾ ಮ್ಯಾಮ್ ಬೆಳ್ಳಿಗೆ?
ಏನಿಲ್ಲ ಮ್ಯಾಮ್, ಅವ್ರು ಆ್ಯಕ್ಚುಲಿ ಕೊಟ್ಟೋಗಿರೋ ನೆನಪುಗಳೇ ಬಹಳ ಇದಾವೆ ನಮ್ಮ ಜೊತೆಗೆ. ಇದರ ನೆಸೆಸಿಟಿ ಇಲ್ಲ ಅನ್ಕೋತಿದ್ದೆ, ಬಟ್ ಮಕ್ಕಳು ಪ್ರೀತಿಯಿಂದ ಕೊಟ್ಟಿದಾರಲ್ಲ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಅಷ್ಟೇ. ಅವ್ರು
ಅವ್ರ ಫ್ಯೂಚರಿಗೆ ಏನಾದರೂ ಹೇಳಿ,
ಏನು ಹೇಳ್ಬೇಕು ಮ್ಯಾಮ್ ಅವ್ರ ಫ್ಯೂಚರಿಗೆ?
ಆಲ್ the best ಹೇಳಿ.
ಆಲ್ the best ನಾವು ಹೇಳೇ ಕಳಿಸಿದ್ದೀವಿ. ಅವ್ರು ನಮಗೆ ಆ್ಯಕ್ಚುಲಿ ನಿಜವಾಗ್ಲೂ ಒಂದು ಏನೋ ಗಿಫ್ಟ್ ಕೊಡ್ತಾರಂದ್ರೆ ಅದು ಅವ್ರದ್ದು ಒಂದು ರಿಸಲ್ಟ್, ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಅವ್ರು ನೋಡಿದ್ರೆ ಈ ಥರ ಸ್ವೀಟ್ಸು ಆ್ಯಂಡ್ ಈ ಆನೆನ ಕೊಟ್ಟೋಗಿದ್ದಾರೆ. ಈ ಆನೆ ಎಷ್ಟು ದೊಡ್ಡದಾಗಿದೆ ಅಲ್ಲ, ಇಷ್ಟು ದೊಡ್ಡದಾಗಿರೋ ಅಂಥದ್ದು ಅವ್ರು ಏನಾರು ಅವ್ರ ಜೀವನದಲ್ಲಿ ಸಾಧಿಸಲಿ ಅಂತ ಹೇಳಿ ಒಂದು ವಿಶ್ ಮಾಡ್ತೀನಿ ಅಷ್ಟೇ.
ಸಾಧನೆ ಮಾಡಬೇಕು. ಈಗ ಜಸ್ಟ್ ಬಂದೆ ನಾನು ಸ್ಕೂಲಿಂದ. ಬಂದು ನೋಡ್ತಾ ಇದ್ದೀನಿ, ಇವರು ಕೂಲರ್ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕೂಲರ್ ಆನ್ ಮಾಡಿರಲಿಲ್ಲ, ಎಷ್ಟು ಸುಮಾರು ಒಂದು 4 ಮಂತ್ಸ್ ಆಯ್ತಲ್ವೇನು ರೀ?
ಹಾಂ,
ಚಳಿ ಇದ್ದಿದ್ದಕ್ಕೆ ಆನ್ ಮಾಡಿಲ್ಲ. ಸೊ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ಲ, ಬಿಸಿಲು ಜಾಸ್ತಿ ಸೆಕೆ ಜಾಸ್ತಿ ಇರೋದ್ರಿಂದ ಈ ಕೂಲರ್ನ ಕ್ಲೀನ್ ಮಾಡ್ಕೋತೀವಿ.
ವೇಸ್ಟ್ ಕೊಡಿಲ್ಲ.
ಈ ಕ್ಲೀನ್ ಮಾಡಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅದು ಸ್ಮೆಲ್ ಬರಲ್ಲ ಕೂಲರು. ಇಲ್ಲಾಂದರೆ ಹಾಗೆ ಯೂಸ್ ಮಾಡಿದ್ರೆ ಒಂಥರ ಸ್ಮೆಲ್ ಬರುತ್ತೆ. ಐಸು
ಐಸ್ ಹಾಕಿನಿ ಈಗ.
ಹಾಂ
ಸ್ವಲ್ಪ ಇತ್ತು ಹಾಕಿನಿ, ಸಾಕು ಈಗ ಸದ್ಯ ನಡೀತದೆ.
ಹ್ಞೂ ತುಂಬ ಅಂದರೆ ತುಂಬ ಸೆಕೆ ಇದೆ ಇಲ್ಲಿ ಚಳಗೆರೆ ಮನೇಲಿ ನಮ್ಮದು. ಸೊ ಹಾಗಾಗಿ ಪಾಪ ಬಂದ ತಕ್ಷಣ ಯೂನಿಫಾರ್ಮನ್ನು ಚೇಂಜ್ ಮಾಡಿಲ್ಲ, ಫಸ್ಟು ಕೂಲರ್ ರೆಡಿ ಮಾಡ್ತಾ ಇದ್ದಾರೆ.
ಅಲ್ಲೇ ಇಲ್ಲ.
ಹ್ಞೂ, ಅಲ್ಲೇ ಇಟ್ಬಿಡಿ, ನೋಡೋಣ, ಆನ್ ಮಾಡಿ ನೋಡೋಣ. ಸ್ವಿಚ್ ಹಿಂದ್ಗಡೆಯಿಂದ ಹಾಕ್ತೀರಾ?
ಹಿಂಗೆ ನೋಡಿ.
ಐಸ್ ಸಾಕಾಗಲ್ವೇನೋ ಅದು, ಸ್ವಲ್ಪ ಜಾಸ್ತಿ ಇಡಬೇಕಿತ್ತು. ಆನ್ ಆಗ್ತಿಲ್ಲ? ಆನ್ ಮಾಡಿದ್ರಾ? ಶುರು ಆಯ್ತು, ಶುರು ಆಯ್ತು. ಆಹಾ ಹಾ, ಸಖತ್ತಾಗಿ ಬರ್ತಾ ಇದೆ ಗಾಳಿ.
ತಂಡ ತಂಡ ಸ್ವಲ್ಪ ಹೋಗಿ ತಡಿ. ಪಂಪ್ ಆನ್ ಐತೆ, ತಣ್ಣಗೈತೆ ನೋಡು.
ತಣ್ಣಗೈತೆ.
ಗರ್ಭ ತಂಡ ಹೋದದು.
ಅಂದರೆ ಕೂಲರ್ ಏನಕ್ಕೆ ಇರ್ಬೇಕಂದ್ರೆ ಕೋಲ್ಡ್ ಏರ್ ಬರುತ್ತೆ. ಈ ಫ್ಯಾನ್ ಎಲ್ಲ ಹಾಕಿದ್ರೆ, ಫ್ಯಾನ್ ಹಾಕಿದ್ರೆ ರೂಮಲ್ಲಿರೋ ಏರೇ.
ಇದು ಬಂತಲ್ಲ, ಬರ್ತೈತಲ್ಲ ಈ ಕೂಲು. 1,000 ಹೆಚ್ಚಿಗೆ ಬಂದ್ರೆ ಪರವಾಗಿಲ್ಲ, ಹೇಳ್ತೀನಿ. ತಣ್ಣಗಿದ್ರೆ ಸಾಕು ನೋಡಿ. ಈ ಶೆಕೆಗೆ ಅವನ ಸಹಾಯ ಆಗಲ್ಲ.
ನಿದ್ದೆನೆ ಬರಲ್ಲ ನೈಟ್ ಶೆಕೆಗೆ. ಪಾಪ ಬೆವ್ತೋಗ್ಬಿಟ್ಟಿದ್ದಾರೆ.
ತಣ್ಣ
ಮೊನ್ನೆ ವಿಹಾನ್ ಹೇಳಿದ್ನಲ್ಲ, ಬೆವ್ತೋಗ್ಬಿಟ್ಟೆ ಬೆವ್ತೋಗ್ಬಿಟ್ಟೆ ಅಂತ.
ಕೂಲ್ ಹಾಕೀನಿ, ಅದೇ ತಣ್ಣಗೆ ರೂಮ್ ಎಲ್ಲ ತಣ್ಣಗಾಗುತ್ತೆ ನೋಡಿ. ಇದು ಎಷ್ಟೋ ಕೋಲ್ಡ್ ಅನ್ಸಕತ್ತಿ ಈಗ ರೂಮ್ ಫುಲ್ಲು.
ಹೌದೌದೌದು. ಹ್ಞೂ ಹ್ಞೂ
ಆ ಫ್ರೆಂಡ್ಸ್, ಕ್ಲೀನ್ ಮಾಡಿದೆ ಬಂದ ಕೂಡಲೇ, ನೋಡ್ಲಾರ್ದೆ ಸೆಕೆ ನೋಡ್ಲಾರ್ದೆ ಕ್ಲೀನ್ ಮಾಡಿದ್ದೀನಿ.
ಶೆಕೆ.
ಕ್ಲೀನ್ ಮಾಡಿ ಇವಾಗ ಜಸ್ಟ್ ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಆನ್ ಮಾಡಿದೆ, ಆನ್ ಆಯಿತು. ತಣ್ಣಗೆ ಬರ್ತೈತೆ ಕೂಲ್. ಈಗ ಐಸ್ ಕ್ಯೂಬ್ ಹಾಕಿನಿ, ಸ್ವಲ್ಪ ಐಸ್ ವಾಟರ್ ಹಾಕಿನಿ. ವಾಶ್ ಮಾಡಿದ್ದಕ್ಕೂ ಶಾಂಪು ಹಾಕಿ ಕ್ಲೀನಾಗಿ ಒಳಗಡೆ ಎಲ್ಲ ವಾಶ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಸ್ಮೆಲ್ ಇಲ್ಲ ನೋಡ್ರಿ.
ವಾಶ್ ಸ್ಮೆಲ್ ಇಲ್ಲ, ವಾಶ್ ಮಾಡಿದ್ದೀನಿ ಶಾಂಪು ಹಾಕಿ ಕ್ಲೀನಾಗೆಲ್ಲ ಧೂಳೆಲ್ಲ ಹೊಡೆದು ತಣ್ಣಗೆ ರೂಮ್ ಎಲ್ಲ ಫುಲ್ ಟೆಂಪ್ರೇಚರ್ -0 ಡಿಗ್ರಿ ಆಗೈತಿ ಈಗ.
ಹ್ಞೂ ಹ್ಞೂ ನೋಡ್ರಿ ಎಷ್ಟು ಕೋಲ್ಡ್ ಆಯಿತು. ಆಹಾ, ಕೋಲ್ಡ್ ಆಗಿದೆ. ರೂಮೇ ಕೋಲ್ಡ್ ಆಗತ್ತಿದು. ಒನ್ ಅವರ್ ಅಲ್ಲ, 1 ಅವರ್ ಆನ್ ಮಾಡಿಬಿಟ್ರೆ ರೂಮೇ ಫುಲ್ಲು ಕೋಲ್ಡ್ ಇರುತ್ತೆ.
1 ಅವರ್ ಅಲ್ಲ, ಒಂದು ಅರ್ಧ ಗಂಟೆದಾಗ ಫುಲ್ ರೂಮ್ ಎಲ್ಲ ಕೋಲ್ಡ್ ಆಗ್ತದೆ ಈಗ.
ಈಗ ಹೊರಡ್ತೀರಾ? ಹೊರಡೋಣ ಹಳ್ಳಿಗೆ, ಇದಕ್ಕೆ ಸಿಟಿಗೆ.
ಹಾಂ, ಹೊರಡೋದು ಈಗ ರಾಣೆಬೆನ್ನೂರು ಹೋಗಿ ರಾಣೆಬೆನ್ನೂರಿಂದ ಸ್ಟ್ರೈಟ್ ಇದಕ್ಕೆ ಬೆಳ್ಕೊಂಡು ಹೋಗೋಣ.
ಮತ್ತು ಡ್ರೆಸ್ ಚೇಂಜ್ ಮಾಡ್ಕೊಳ್ರಿ, ಬೇಗ ಹೋಗ್ಬರೋಣ.
ಆಯ್ತು ಆಯ್ತು, ನಡಿ, ಚಲೋ ಚಲೋ.
ಫಿಶ್ ತೊಗೊಂಡು ಹಂಗೆ ಹೋಗೋಣ ಫಿಶ್ಶು.
ಹಾಂ ಹಾಂ ಹಾಂ.
ಸರಿ.
ಜಸ್ಟ್ ಈಗ ತಾನೇ ಫಿಶ್ ಮಾರ್ಕೆಟಿಗೆ ಬಂದ್ವಿ, ಫಿಶ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಗೌರಿ ಫಿಶ್ ಬಂದ್ಬಿಟ್ಟು ತುಂಬ ಕಾಸ್ಟ್ಲಿ ಇದೆ, 300 ರುಪೀಸ್ kg ಹೇಳ್ತಾ ಇದ್ದಾರೆ. ಯೂಶ್ವಲಿ ಮುಂಚೆ ಎಲ್ಲ ನಾವು ಗೌರಿ ಫಿಶೇ ತೊಗೋತಾ ಇದ್ವಿ, ಇವ್ರಿಗೆ ಗೊತ್ತಿರಲಿಲ್ಲ. ಬಟ್ ನಮ್ಮ ಶಿವಮೊಗ್ಗದ ಕಡೆ ಎಲ್ಲ ಪಾಂಪ್ಲೆಟ್ ಈ ಫಿಶ್ ಇದೆಯಲ್ಲ ತುಂಬ ಫೇಮಸ್ಸು. ಇದು ತಿನ್ನೋಕ್ಕೆ ಟೇಸ್ಟು ಇರುತ್ತೆ ಮತ್ತು ಗಟ್ಟಿನೂ ಬರುತ್ತೆ ಫಿಶ್ಶು, ತುಂಬ ಮೆದು ಇರೋದಿಲ್ಲ.
ಸೊ ಹಾಗಾಗಿ ನಾವು ಪಾಂಪ್ಲೆಟೇ ತೊಗೊಂಡ್ವಿ. ಅದು ಬಂದ್ಬಿಟ್ಟು 200 rupees per KG. 2 KG fish ತೊಗೊಂಡು ನಾವು ಹೋಗ್ತೀವಿ ಹಳ್ಳಿಗೆ. ಹೋಗ್ಬಿಟ್ಟು ಫಿಶ್ ಫ್ರೈ ಮತ್ತು ಸಾಂಬಾರು ಎರಡೂ ಮಾಡಬೇಕು.
10 KG रहेंगे।
ಕೊಂಡಕ್ಕೆ ರೋಜಾ ಬಿಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೀನು ತಂದ್ವಿ ಮಾರ್ಕೆಟಿಂದ. ಮೀನು ತೊಳಿಬೇಕೀಗ. ಮಸಾಲೆ ಎಲ್ಲ ರೆಡಿ ಐತಿ, ಸಾರಿಗೆ ಇಟ್ಟಿದ್ದೀನಿ. ನೆಕ್ಸ್ಟು ರೈಸಿಗೆ ರೆಡಿ ಮಾಡ್ತಾ ಇದ್ದೀವಿ, ನೀರು ಇಟ್ಟಿದ್ದೀವಿ. ಮಮ್ಮಿ ಅಕ್ಕಿ ತೊಳಿತಾ ಇದ್ದಾರೆ.
ಹುಣಸೆ ಮರದ ಹತ್ರ ಹೋಗಿದ್ರಾ ಮಮ್ಮಿ?
ಹ್ಞೂ, ಬರ್ತಾನೆ.
ಮತ್ತು ಉಳ್ಸಿರಲ್ಲ ಒಂದು ಸ್ವಲ್ಪ.
ಏನೋ ಐತೆ ಗಿಡ ಕೀಳೋದು.
ನಾಳೆಗೆ ಬಾಬಾ ಒಂದೇ ಹೋಗತ್ತೇನ.
ಇನ್ನೊಬ್ರನ್ನ ಕರ್ಕೊಂಡು ಹೋಗ್ಕರಮ್ಮ. ಇನ್ನೂ ಎರಡು ಗಿಡ ಅದಾವ, ಒಂದು ಅರ್ಧ ಆಗೈತಿ, ಒಂದು ಐತಿ. ಎರಡು ಗಿಡದಾಗ ಐತಿನ.
ಇವು ಮುಸಿಯ ಉಳ್ಸ್ಯಾವ ಮಾವಿನಕಾಯಿ ಅಷ್ಟು ಕಿತ್ತಾವ.
ಒಂದು ಎರಡು ಬಿಟ್ಟ ನೋಡು, ಅಷ್ಟು ತಿಂದವು.
ಮುಸಿಯೊಂದೊಂದು
ಎಷ್ಟು ದೊಡ್ಡದಾಗಿದ್ವು, ಇಷ್ಟು ದೊಡ್ಡೋಗಿದ್ವು. ಎರಡು ಇಷ್ಟು ದೊಡ್ಡ ಅದಾವು.
ಅವು ಕಂಡ್ರೆ ಮುಗೀತು, ಅವು ತಿಂತಾವ.
ಅದೇ ಅಲ್ಲಿ ತೆಳಗಿನ ಅಷ್ಟು ಬಿಟ್ಟತಿ, ಮ್ಯಾಲಿಗೂ ಅಷ್ಟು.
ಕಂಡಿಲ್ಲಲ್ಲ.
ಎಲ್ಲ ತಿಂದತಿ, ಚೆನ್ನಾಗಿ ಬಿಟ್ಟತ್ತು. ಎಲ್ಲ ತಿಂದತಿ.
ಜ್ಯೂಸ್, ಗೋವಾ ಜ್ಯೂಸ್ ಒಂದು ತೊಗೊಂಬಂದಿದ್ವಿ ಊರಿಂದ. ರೋಜಾ ಬಿಡೋಕೆ ಇದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಬಂದ್ಬಿಟ್ಟು ಟೈಮ್ 6:38, 6:47, 6:45ಗೆ ರೋಜಾ ಬಿಡೋದು. ಸೊ ಕೈಕಾಲು ಮುಖ ತೊಳ್ಕೊಂಡು ಕುತ್ಕೊತೀನಿ, ನಮಾಜ್ ಮಾಡಿ ಮತ್ತೆ ಸಿಗ್ತೀನಿ. ವಾಶ್ ಮಾಡ್ತಾ ಇದ್ದಾರೆ. ಒಂದು 2 KG pomfret ಮೀನು. ಹಜರತಿಗೊಬ್ಬರಿಗೆ ದಾವತಿಗೆ ಹೇಳಿದ್ವಿ. ಈಗ ರೋಜಾ ಬಿಡೋ ಟೈಮು. ಅವರು ರೋಜಾ ಬಿಟ್ಟು ನಮಾಜ್ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಫಿಶ್ ಫ್ರೈ ಮತ್ತು ಸಾಂಬಾರು ರೆಡಿ ಆಗುತ್ತೆ.
ಹಳ್ಳಿಗೆ ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ನಮ್ಮ ಹಸ್ಬೆಂಡು ಕೈ ಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಫ್ರೂಟ್ಸ್ ತೊಗೊಂಡು ಮಸ್ಜಿದಿಗೆ ಹೋದರು. ನಾನು ಮತ್ತು ಮಮ್ಮಿ ಬಂದುಬಿಟ್ಟು ರೊಟ್ಟಿ ಮಾಡಿ, ರೈಸ್ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಿದೆ ಫಿಶ್ಶಿದು. ನೆಕ್ಸ್ಟು ಈಗ ಫಿಶ್ ಫ್ರೈಗೆ ಉಪ್ಪು, ಖಾರ, ರವೆ ಎಲ್ಲ ಕಲಸಿಟ್ಟಿದ್ದೀವಿ. ಇದನ್ನು ಫ್ರೈ ಮಾಡ್ಕೋಬೇಕು. ಸಾರೆಲ್ಲ ರೆಡಿಯಾಗಿದೆ. ಈಗ ಉಪವಾಸ ಬಿಡೋಕ್ಕೆ ಟೈಮ್ ಆಯಿತು.
मस्जिद को कहीं को आया
मस्जिद में आता।
हैं?
मस्जिद में आता।
अब यहाँ को नमाज को।
नमाज को भी आता।
रजा है।
ओए, वीडियो कॉल
नहीं नहीं, क्यों नहीं है?
अल्हम्दुलिल्लाहि रब्बिल आलमीन अर्रहमानिर रहीम मालिकि यौमिद्दीन इय्याका नअबुदु व इय्याका नस्तईन इहदिना सिरातल मुस्तकीम अल्लज़ीना सिरातल लज़ीना अनअमता अलैहिम गैरिल मग़दूबि अलैहिम वलद्दालीन आमीन। बिस्मिल्लाहिर्रहमानिर्रहीम। रब्बी यस्सिर वला तुअस्सिर वतम्मिम बिल खैर रब्बी ज़िदनी इल्मन नाफ़िअ।
है, दिखा तो, तेरा फोटो दिखाना, दिखा तो, दिखा तो।
बाहर करंट नहीं है बेटा?
हाँ।
बाहर भी करंट नहीं है।
फुल अंधेरा, टार्च रख ले कुछ जाना, दिखता नहीं रोड भी।
है, बैटरी है मेरे पास, बैटरी का तो मोबाइल की।
मोबाइल का लाइट। वो अच्छा वाले चार्जर लेट डाले सस्ते। पूरा गांव करंट गया। देखो, हमारा आरिफ का दुकान में करंट है।
तो मामू की एस्टिमेट।
वो क्या, मैं तेरा प्लान करके समझी थी। बहुत अच्छा करे देख बा, नहीं तो बैटरी पकड़ ले क्यों करने होता।
नहीं होता, चलो।
सुबह से कहते गई।
स्टार्टिंग आज एक दो गए।
हम्म। दो गए होता ले, अभी ईद नज़दीक आते आते।
स्टार्टिंग।
होता ले, अच्छा होता इंशाल्लाह। यांच मुझको रखता की मुर्गी अंदर?
करंट नहीं ना।
ಮತ್ತು ರಾಣೆಬೆನ್ನೂರಿಗೆ ಹೊಂಟೀವಿ. ಇವರು BP ಗುಳಿಗೆ ಮರ್ತು ಬಂದಾರ. ಚಳಗೆರೆಗೆ ಹೋಗಿ ಬರಕ್ಕೆ ದೂರ ಆಕತ್ತ, ಅದಕ್ಕೆ ರಾಣೆಬೆನ್ನೂರಿಗೆ ಹೋಗಿ ಬರ್ತೀವಿ. ಹಾಂ.
ಬಿಡ್ಲಾ?
ಹಾಂ, ಬಿಡ್ರಿ. ಅಡ್ಡಾಡಿ ಅಡ್ಡಾಡಿನೇ ಅರ್ಧ ಸುಸ್ತಾಕತ್ತಲ್ಲೇನ್ರಿ?
ನೆನಪಾಗಿದ್ದು ಪುಣ್ಯನಪ್ಪ ಅದು.
ಹ್ಞೂ, ಮತ್ತು ನಾಳೆ ಬೆಳಗ್ಗೆ ನೆನಪಾಗಿದ್ದಿದ್ರೆ ಏನು ಮಾಡ್ಬೇಕಿತ್ತು?
ಭಾರಿ ಇತ್ತು.
ಇತ್ತಾಗ ಅಂಗಡಿನೂ ಹೋಗಕ್ ಆಗ್ತಿರ್ಲಿಲ್ಲ, ಮತ್ತು ಓಡ್ಬೇಕಿತ್ತು. ಎಲ್ಲಿ ಹೋಗಕ್ ಆಗ್ತಿತ್ತು? 5 ಗಂಟೆ ಒಳಗೆ, 5:15 ಒಳಗೆ ನುಂಗ್ಬೇಕಿತ್ತು.
ಗಾಯ್ಸ್, ಅದೇ ನಾನು ಟ್ಯಾಬ್ಲೆಟ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ BPದು. ಸೊ ಮನೆಗೆ ಬಂದಮೇಲೆ ಇವಾಗ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಇವಾಗ ನೆನಪಾಯ್ತು. ಸೊ ಹಾಗಾಗಿ ಮತ್ತೆ ರಾಣೆಬೆನ್ನೂರಿಗೆ ಹೋಗ್ಬೇಕಾಯ್ತು. ಇವತ್ತೇನು ಅಡ್ಡ ಅಡ್ಡಾಡಿ ಸುಸ್ತು, ಕೈ ಕಾಲು ನೋವು.
ಟಾಟಾ ನೆಕ್ಸಾನ್. ಇದೆಂತ है क्या जी? लाओ है।
ಜಸ್ಟ್ ಟ್ಯಾಬ್ಲೆಟ್ ತೊಗೊಂಡ್ವಿ. ತಗೊಂಡು ಈಗ ಎಳ್ನೀರು ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಟ್ರೆಂಡ್ಸಿಗೆ ಒಂದ್ಸರಿ ವಿಸಿಟ್ ಮಾಡಿ ಬರಬೇಕು. ನೆನಪಾಗಿಲ್ಲ ಅಂದ್ರೆ ಏನು ಮಾಡ್ತಿದ್ರಿ?
ನೆನಪಾಗಿಲ್ಲ ಅಂದ್ರೆ ನಾಳೆ ಭಾಳ ಕಷ್ಟ ಇತ್ತು.
ಏನು ಅದರಿಂದ ಏನು ಪ್ರಾಬ್ಲಮ್ ಏನಿಲ್ಲ, ತಲೆ ಒಂದು ಸ್ವಲ್ಪ ಸುತ್ತು ಬರುತ್ತಲ್ಲ.
ತಲೆ ಸುತ್ತೈತೆ. ನೆನಪಾಗುತ್ತೆ.
ನೆನಪಾಗ್ಲೇಬೇಕಲ್ಲ. ಇಲ್ಲೇ ಕೊಡ್ರಿ. ಲೇವ್ ಲೇವ್ ಜಿ. ಕ್ಯಾ ಮೀಠಾ ಹೈ? ಟ್ರೆಂಡ್ಸ್ ಒಳಗೆ ಪೂರ್ತಿ ಅಡ್ಡಾಡ್ ಬರ್ಬೇಕು ಒಂದ್ಸರಿ.
ನಾಳೆ.
ನಾಳೆ ಹೋಗ್ತೀರಾ?
ಫ್ರೆಂಡ್ ಕರ್ತಾನೆ.
ಏನ್ ಶಾಪಿಂಗಾ?
ಏ ಇಲ್ಲ, ಅವನಲ್ಲಿ ಮೇಂಟೆನೆನ್ಸ್ ಇದು ಇದ್ದಾನೆ ಇನ್ಚಾರ್ಜ್.
ಮತ್ತೆ? ಹೌದೇನಾ? ಮನುಷ್ಯನ್ಗಿಂತ ತಲೆನೇ ದೊಡ್ಡದೈತಿ.
ಸಾಕು.
ಯಾಂಚ್ ಲಿಯೇ ये चप्पल?
हाँ,
ಹೌದು.
वो भी है चप्पल का वीडियो करते।
सब करना जी.
करो क्या है, ये सही कर लेना।
वो क्यों है?
ಐತಿ ಸಣ್ಣ ಸೈಜ್.
तुझे कौन सा होना बोले?
वो मेरा ड्रेस को मैच होना ना, मेरा ड्रेस ये कलर है, सो इसमें जो वत्ता हिल्ड में दिखाओ.
वैसा नहीं आता, उसमें हील्ड होता है।
ये बहुत हिल्ड होता वो.
ಬೇರೆ ಒಂದು 8,000 ಬರ್ತದೆ.
लो नीचे.
कितना साइज तुम्हारा?
साइज कितना? 8 की?
7।
7।
7।
ಒಂದ್ ತೋಲೆ ಒಂದ್ ತಗೊಂಡ್ ಹೋಗ್ರಿ ಈಗ. ಈಗ ತಗೊಂಡ್ ಹೋಗ್ರಿ ಒಂದ್ ಜೊತೆ. ಮತ್ ನೆಕ್ಸ್ಟ್
हील्ड चलता।
हील्ड चलता, कब की एक बार डाल लेने का ना.
ಸೈಜ್.
नहीं, ये सपोर्ट ही नहीं है चाहने.
ಸೈಜ್.
देखा है?
ಇಲ್ಲ ಇಲ್ಲ.
नको, पीछे इलास्टिक रहने का होना.
3 है।
ಇದು 7 ನಂಬರ್ ಇದೆ. ಅಂದ್ರೆ ಇದು 5 ನಂಬರ್, 7 ನಂಬರ್.
ಗಾಡಿ ನಿಮ್ದು ರೀ? तुम्हारी गाड़ी?
हाँ, हमारी।
इसका जो चप्पल तो अच्छा है।
कितना भाई? बोला, ये रेट अच्छा रेट है। रेगुलर आके तो हम 520 बोल रही हूँ।
डिस्काउंट दियो। डिस्कौंट कितना देती बोलो। हमारा वीडियो देख ले काय वाले को कितना देती, हमना कितना देती, वो बोलो।
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಮ್ಮಿಗೂ ಸೀರೆ ತೊಗೊಂಡು ಬೆಳ್ಕೊಂಡೋಗಿ ಬಂದ್ವಿ. ಊಟ ಎಲ್ಲ ಆಯಿತು. ಎಲ್ಲ ಆಗೋಷ್ಟೊತ್ತಿಗೆ 11 ಗಂಟೆ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.